ನಮಸ್ಕಾರ ಸ್ನೇಹಿತರೆ, welcome to Saviruchi ಚಾನಲ್ಗೆ. ಎಲ್ರಿಗೂ ಈ ರೀತಿ ಸ್ವೀಟ್ ಮಾಡ್ಕೊಂಡು ತಿಂತಾ ಇದ್ದೆ, ತುಂಬ ರುಚಿಯಾಗಿರುತ್ತೆ. ಅದು ಯಾವ ರೀತಿ ಮಾಡೋದು ಅಂತ ನೋಡ್ತಿರ್ಬೋದು. ಎಷ್ಟು ಸ್ಮೂತಾಗಿ ಬಂದಿದೆ ಅಂದರೆ ತುಂಬ ಸಖತ್ತಾಗಿ ಬಂದಿದೆ, ತುಂಬ ಕಲರ್ಫುಲ್ಲಾಗಿ ಬಂದಿದೆ. ಈ ರೀತಿ ಸ್ಮೂತಾಗಿರುವಂಥ ಮೈಸೂರು ಪಾಕ್ ಮಾಡ್ಕೊತ ತಿಂತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ. ಯಾವುದೇ ರೀತಿ ಅಂಗಡಿಗಳಲ್ಲಾಗಿ ತಂದು ತಿನ್ನುವಂಥ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಬನ್ನಿ ಅದು ಯಾವ ರೀತಿ ಅಂತ ಮಾಡಿಕೊಂಡು ತಿನ್ನೋಣ. ಇಲ್ಲಿ ನನಗೆ 2 ಕಪ್ ಆಗುವಷ್ಟು ಸಕ್ಕರೆನ ತೊಗೊತಾ ಇರ್ತೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, 2 ಕಪ್ ಆಗುವಷ್ಟು ಸಕ್ಕರೆ ತೊಗೊತಾ ಇದ್ದೀನಿ. ನೀವು ಕೂಡ ಅಷ್ಟೇ 2 ಕಪ್ ಆಗುವಷ್ಟು ಸಕ್ಕರೆನ ತೊಗೊಳ್ಳಿ. ಇದರಿಂದ 1 ಕಪ್ ಆಗುವಷ್ಟು ನಾನು ಕಡಲೆ ಹಿಟ್ಟು ತೊಗೊತೀನಿ. ಜೊತೆಗೆ ಈ 1 ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಪಾಕ ಮಾಡಲಿಕ್ಕೆ ಬೇಕಲ್ವ. 2 ಕಪ್ ಸಕ್ಕರೆ, 1 ಕಪ್ಪು ನೀರು. ಇದನ್ನು ಇವಾಗ ಚೆನ್ನಾಗಿ ಒಂದು ಎಳೆ ಪಾಕ ಬರಬೇಕು, ಆ ರೀತಿ ನಾವು ಇವಾಗ ರೆಡಿ ಮಾಡ್ಕೋಬೇಕು. ಪಕ್ಕದಲ್ಲೇ ನಾವು 2 ಕಪ್ ಆಗುವಷ್ಟು ಆಯಿಲನ್ನು ಕಾಯಿಸ್ಲಿಕ್ಕೆ ಇಟ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಸಕ್ಕರೆ ಕರಗಿ ಪಾಕ ಹಾಕಬೇಕು. ಜೊತೆಗೆ ಇಲ್ಲಿ ನಾನು 1 ಕಪ್ ಆಗುವಷ್ಟು ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದೇ ಕಪ್ಪು ಕಡಲೆಬೇಳೆ ಹಿಟ್ಟು, 2 ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೆನಪಿರಲಿ, 1 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ ಸಕ್ಕರೆ ಪಾಕ ಮಾಡಲಿಕ್ಕೆ. ಇಲ್ಲಿ 1 ಕಪ್ ಆಗುವಷ್ಟು ಕಡಲೆಬೇಳೆ ಹಿಟ್ಟನ್ನು ತೊಗೊತಾ ಇದ್ದೀನಿ. ಇದನ್ನ ಇವಾಗ ಜರಳಿ ಮಾಡ್ಕೊತೀನಿ ಸ್ನೇಹಿತರೆ. ಜರಡಿ ಮಾಡ್ಕೊಳ್ಳೋದ್ರಿಂದ ಗಂಟಾಗಿರ್ಬೋದು, ಏನಾದರೂ ಸ್ವಲ್ಪ ಕಸ ಕಡ್ಡಿ ಇದೇ ಇರುತ್ತಲ್ವ, ಅಂಗಡಿಗಳಲ್ಲಿ ತಂದಿರ್ತೀವಲ್ವ, ಅದೆಲ್ಲ ಕ್ಲೀನಾಗಿ ಈ ರೀತಿ ಸೋಸ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, 2 ಕಪ್ ಆಗುವಷ್ಟು ನಾನಿಲ್ಲಿ ಆಯಿಲನ್ನು ತೊಗೊತಾ ಇದ್ದೀನಿ. ಟೋಟಲ್ಲಾಗಿ ಇದಕ್ಕೆ ಬೇಕಾಗಿರುವಂಥದ್ದು 2 ಕಪ್ ಆಯಿಲು. ಇಲ್ಲಿ 1.5 ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ 1.5 ಕಪ್ಪಷ್ಟು ಈ ಬೌಲಿಗೆ ಕಾಯಿಸ್ಲಿಕ್ಕೆ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದೀತಾ ಇದೆ, ಇದು ಪಾಕ ಬರಬೇಕು. ಇದ್ರ ಪಾಡಿಗೆ ಇದು ಪಾಕ ಬರಲಿ. ಒಂದು ಸೈಡ್ ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಈ ಕಡಲೆಬೇಳೆ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ಹಾಕ್ಕೋಬೇಕಾಗುತ್ತೆ ಆಯಿಲು. ಟೋಟಲಾಗಿ 2 ಕಪ್ ಆಯಿಲ್ ತೊಗೊಂಡಿದ್ವಲ್ವ, ಅರ್ಧ ಕಪ್ ಆಯಿಲನ್ನು ಇದಕ್ಕಷ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಹಾಕಿ ಇವಾಗ ಒಂದು ನೀರು ಹಾಕದೇ ನಾವು ಬರೀ ಆಯಿಲಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅರ್ಧ ಕಪ್ ಆಗುವಷ್ಟು ಇದು ಹಿಟ್ಟು ಹಿಡಿಯುತ್ತೆ. 1 ಕಪ್ ಆಗುವಷ್ಟು ಹಿಟ್ಟಿದ್ದರೆ ಅರ್ಧ ಕಪ್ ಆಯಿಲು ಇದಕ್ಕೆ ಹೊಂದ್ಕೊಳ್ಳುತ್ತೆ. ಇವಾಗ ಮಿಕ್ಕಿರುವಂಥ ಆಯಿಲ್ ಕೂಡ ಇದರೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಎಷ್ಟು ಸಖತ್ತಾಗುತ್ತೆ ಅಂದರೆ ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ, ತುಂಬ ರುಚಿಯಾಗುತ್ತೆ. ಅಂದರೆ ಮಿನಿಮಮ್ ಅಂದರೆ ಇದು ಟೈಮ್ ಹಿಡಿಯುತ್ತೆ, ಅರ್ಧ ಗಂಟೆ ಟೈಮ್ ಹಿಡಿಯುತ್ತೆ, ಚೆನ್ನಾಗಿ ಕುದಿಬೇಕಲ್ವಾ. ಹಾಗಾಗಿ ತುಂಬ ಸ್ಮೂತಾಗಿ ಬರುತ್ತೆ ಮೈಸೂರು ಪಾಕ್. ಅಂದರೆ ಸಖತ್ತಾಗಿ ಅಂದರೆ ಸಖತ್ತಾಗಿ ಬರುತ್ತೆ ಮೈಸೂರು ಪಾಕು. ನಾನಿಲ್ಲಿ ತುಪ್ಪನ ಬಳಸದೇ ಬರೀ ಆಯಿಲನ್ನು ಯೂಸ್ ಮಾಡಿ ಮೈಸೂರು ಪಾಕನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಒಂದು ಸ್ಪೂನ್ ತುಪ್ಪ ಕೂಡ ಬಳಸ್ತಾ ಇಲ್ಲ, ಓನ್ಲಿ ಆಯಿಲ್ ಅಷ್ಟೇ ಬಳಸ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೀಟಾಗಿ ಕಲಿಸ್ಕೋಬೇಕು ಹಿಟ್ಟನ್ನು, ಕಡಲೆಬೇಳೆ ಹಿಟ್ಟನ್ನು.
ಆಯಿಲಲ್ಲಿ ಅಷ್ಟೇ ನೀರು ಕೂಡ ಹಾಕ್ಕೋಬಾರ್ದು. ಈ ರೀತಿ ಚೆನ್ನಾಗಿ ಗಂಟುಗಳಿಲ್ದಂಗೆ ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡಾದ್ಮೇಲೆ ಇವಾಗ ನಮಗೆ ಪಾಕ ಬಂದಿದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಇದು ಪಾಕ ಬಂದುಬಿಟ್ಟು ಒಂದು ಎಳೆ ಪಾಕನ ಬರಬೇಕು. ಒಂದು ಎಳೆ ಪಾಕ ಬಂದರೆ ಈ ಒಂದು ಮೈಸೂರು ಪಾಕ ಅನ್ನೋದು ಸ್ಮೂತಾಗಿ ಬರುತ್ತೆ. ಈ ರೀತಿ ಎಣ್ಣೆಯಲ್ಲಿ ಕಾಯಿಸಿ, ಎಣ್ಣೆಯಲ್ಲಿ ಕಲಸಿ ಹಾಕೋದ್ರಿಂದ ಮೈಸೂರು ಪಾಕು ಗಟ್ಟಿ ಆಗಲ್ಲ, ಸ್ಮೂತಾಗಿ ಬರುತ್ತೆ. ಇಲ್ಲಿ ಒಂದು ಪ್ಲೇಟಿಗೆ ನಾನಿಲ್ಲಿ ಆಯಿಲನ್ನು ಹಚ್ಕೊಂಡು ಇಟ್ಕೊಂಡಿದ್ದೀನಿ ಅಡ್ವಾನ್ಸಾಗಿ. ಇಲ್ಲಿ ಪಾಕ ಕುದೀತಾ ಇದೆ, ಎಣ್ಣೆ ಸ್ಲಿಮ್ಮಲ್ಲಿ ಕಾಯ್ತಾ ಇದೆ ಸ್ನೇಹಿತರೆ. ಎಣ್ಣೆ ಮಾತ್ರ ಮಿಸ್ ಮಾಡಬಾರ್ದು, ಜೊತೆಗೆ ಇಡಬೇಕು, ಪಾಕದ ಒಂದು ಜೊತೆಗೆ ಇಡಬೇಕು. ಇವಾಗ ನೋಡ್ತಿರ್ಬೋದು ಇದು ಕುದೀತಾ ಇದೆ. 1 ಕಪ್ ಆಗೋಷ್ಟು ನೀರು ಹಾಕಿದ್ವಲ್ವ, ಅದು ಕುದೀತಾ ಕುದೀತಾ ಸಕ್ಕರೆ ಅನ್ನೋದು ಗಟ್ಟಿ ಬರಬೇಕು, ಅಂದರೆ ಒಂದೆಳೆ ಪಾಕ ಆ ರೀತಿಲಿ ಬರಬೇಕು. ಇವಾಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಸವಿರುಚಿ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ಚೆಕ್ ಮಾಡ್ಕೋಬೇಕು ಒಂದೆಳೆ ಪಾಕ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಕರೆಕ್ಟಾಗಿ ಅಂಟ್ಕೊಂಡು ಬರಬೇಕು ಆ ಪಾಕ. ಇಲ್ಲಿ ನೋಡ್ತಿರ್ಬೋದು, ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ತಿರ್ಬೋದು ಹೆಂಗೆ ಸ್ವಲ್ಪ ಈ ರೀತಿ ಬರಬೇಕು ಒಂದೆಳೆ ಪಾಕ ಅಂದರೆ. ಹಾಂ, ಇದೇ ರೀತಿ ಬಂದರೆ ಪಾಕ ಬಂದಂಗೆ ಸ್ನೇಹಿತರೆ. ಇವಾಗ ಕೈಲಿಂದ ಒಂದ್ಸರಿ ನೋಡ್ತಾ ಇರ್ಬೋದು ಎಳೆ ಯಾವ ರೀತಿ ಬರುತ್ತೆ ಅಂತ. ಇವಾಗ ಕಲಸಿರುವಂಥ ಹಿಟ್ಟೇನಿದೆ ಅಲ್ವಾ, ಇದನ್ನು ಈ ಪಾಕಕ್ಕೆ ಹಾಕಬೇಕು. ನೋಡ್ಕೊಂಡು ಹಾಕಬೇಕು, ಗಂಟುಗಳು ಮಾಡೋಕ್ಕೆ ಹೋಗ್ಬಾರ್ದು, ಗಂಟು ಹಾಕ್ಬಾರ್ದು, ಗಂಟಾಗಲ್ಲ. ಆದ್ರೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈ ಆಡ್ಕೊತ ನೀವು ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಒಂದು ಇಬ್ಬರ ಸಹಾಯ ಅಂತೂ ಬೇಕು ಸ್ನೇಹಿತರೆ. ಈ ರೀತಿ ಮಾಡಿದಾಗ ಇಬ್ಬರಾದರೆ ಹೆಲ್ಪ್ ಆಗುತ್ತೆ, ಒಬ್ಬರಿಗೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ನೋಡಿದ್ರಲ್ವ, ಈ ರೀತಿ ಮಿಕ್ಸ್ ಮಾಡಿರೋಂಥ ಕಡಲೆಬೇಳೆ ಹಿಟ್ಟನ್ನು ಈ ಪಾಕಕ್ಕೆ ಹಾಕಿದ್ದೆ. ಹಾಕಿಬಿಟ್ಟು ಚೆನ್ನಾಗಿ ಕುದಿಬೇಕು. ಇವಾಗ ಚೆನ್ನಾಗಿ ಕುದಿಬೇಕು, ಪಕ್ಕದಲ್ಲ ಆಯಿಲ್ ಕೂಡ ತುಂಬ ಕಾದಿರಬೇಕು. ಇವಾಗ ಚೆನ್ನಾಗಿ ಕರಗಿಸಿ ನೋಡ್ತಾ ಇರ್ಬೋದು, ಇದು ಕುದೀತಾ ಇದೆ. ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಇದು ಸ್ವಲ್ಪ ಮೀಡಿಯಮ್ ಸ್ಲಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು, ಗ್ಯಾಸ್ ಉರಿನ ಕಡಿಮೆ ಇಟ್ಕೊಂಡ್ಬಿಟ್ಟು ಕುದಿಸ್ಬೇಕಾಗುತ್ತೆ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಈ ಆಯಿಲ್ ಏನಿದೆ ಅಲ್ವಾ, ಕಾದಿರುವಂಥ ಆಯಿಲು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ಕುದಿಸ್ಬೇಕಾಗುತ್ತೆ. ಫಸ್ಟು ಒಂದು ಜಾಸ್ತಿ ಎಲ್ಲ ಹಾಕ್ಕೋಬಾರ್ದು, ಒಂದೊಂದೇ ಸ್ಪೂನ್ ಹಾಕ್ಕೊಂತು ನೀವು ಕೈ ಆಡಿಸೋದ್ರಿಂದ ಮೈಸೂರು ಪಾಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇದು ಕುದೀತಾ ಇದೆ ಅಲ್ವಾ, ಇವಾಗ ನೋಡ್ತಾ ಇರ್ಬೋದು ಕುದೀತಾ ಇದೆ ಅಲ್ವಾ. ಈ ಆಯಿಲು ಕಾದಿರಬೇಕು ಚೆನ್ನಾಗಿ, ಇದು ಕಾಯ್ತಾನೆ ಇರಬೇಕು, ಗ್ಯಾಸ್ ಮಾತ್ರ ಆಫ್ ಮಾಡಬಾರ್ದು. ಇವಾಗ ಒಂದೊಂದೇ ಸ್ಪೂನ್ ಹಾಕ್ಕೊತ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ನೋಡ್ತಾ ಇರ್ಬೋದು ಬಬಲ್ಸ್ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಬಬಲ್ಸು. ಇದು ಅಷ್ಟು ಎಣ್ಣೆ ತಗೊಳುತ್ತೆ. ಆ ಕಡಲೆಬೇಳೆ ಹಿಟ್ಟೇನಿದೆ ಅಲ್ವಾ, ಅಷ್ಟು ಆಯಿಲು ಹೋಗಬೇಕು, ಅದು ಈ ನೊರೆ ಎಲ್ಲ ಹೋಗಬೇಕು. ಮತ್ತು ಮಾಮೂಲಿ ಹಿಟ್ಟು ಥರ ಹಾಕಬೇಕು, ಆ ರೀತಿ ಕೈ ಆಡ್ಕೊತ ಇರಬೇಕು. ನೋಡ್ತಿರ್ಬೋದು ನೊರೆ ಎಲ್ಲ ಹೋಯಿತು. ಇವಾಗ ಹಿಟ್ಟು ಅನ್ನೋದು ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ಚೆನ್ನಾಗಿ ಕೈಯಾಡಬೇಕು. ಕೈಯಾಡ್ದಂಗೆಲ್ಲ ನಮಗೆ ಅಷ್ಟು ಎಣ್ಣೆ ಅನ್ನೋದು ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ. ಇವಾಗ ಮತ್ತೆ ಒಂದು ಸ್ಪೂನ್ ಹಾಕ್ಕೊಂಡು ಮತ್ತೆ ಕೈ ಆಡಿಸ್ಬೇಕಾಗುತ್ತೆ. ಈ ರೀತಿ ಕೈ ಆಡಿಸ್ಕೊತ ಇರಬೇಕು. ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಒಂದೊಂದೇ ಸ್ಪೂನ್ ಹಾಕ್ಕೊತ ನೀವು ಈ ಒಂದು ಕಡಲೆಬೇಳೆ ಹಿಟ್ಟೇನಿದೆ ಅಲ್ವಾ ಮೈಸೂರು ಪಾಕಿಗೆ ಟರ್ನ್ ಮಾಡಬೇಕು. ನಿಧಾನ ಸಣ್ಣ ಉರಿಲಿ ಇಟ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಕೆಳಗಡೆ ಸೀದೋಗುತ್ತೆ, ಆ ರೀತಿ ಆಗಬಾರ್ದು. ದಪ್ಪ ತಳದ ಒಂದು ಬೌಲ್ ಅಂದರೆ ಕಡಾಯಿ ಆ ರೀತಿ ಇಟ್ಕೊಂಡ್ರೆ ಬೆಸ್ಟು, ಸೀದೋಗೋದಿಲ್ಲ. ನೋಡ್ತಿರ್ಬೋದು ಎಣ್ಣೆ ಯಾವ ರೀತಿ ಎಳ್ಕೊತಾ ಇದೆ ಅಂತ. ಮಿನಿಮಮ್ ನಾವು 1.5 ಕಪ್ ಆಗೋಷ್ಟು ಕಾಯಿಸ್ಲಿಕ್ಕೆ ಇಟ್ಟಿದ್ದೀವಲ್ವ, ಅದು ಅಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಹಾಕ್ಕೊತ ತಿರುಗಿಸ್ಬೇಕಾಗತ್ತೆ. ಇವು ನಾನು ಮಾಡುವಂಥ ಒಂದು ಮೈಸೂರು ಪಾಕು ಫುಲ್ಲು ಡ್ರೈ ಇರಲ್ಲ ಸ್ನೇಹಿತರೆ, ಸ್ಮೂತ್ ಅಂದರೆ ತುಂಬ ಸ್ಮೂತಾಗಿರುತ್ತೆ. ಮೈಸೂರು ಪಾಕ್ ತಿಂತಾಯಿದ್ರೆ ತಿಂತಾನೆ ಇರಬೇಕು ಅನಿಸುತ್ತೆ, ಆ ರೀತಿ ಆಗುತ್ತೆ. ಇವಾಗ ನೋಡ್ತಿರ್ಬೋದು ಯಾವ ರೀತಿ ಆಯಿಲ್ ತೊಗೊತಾ ಇದೆ ಅಂತಂದ್ಬಿಟ್ಟು. ಅದು ಅಷ್ಟು ಆಯಿಲ್ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಯಾವ ರೀತಿ ಗಟ್ಟಿ ಆಯಿತು ಅಂತ. ಇವಾಗ ಇನ್ನೊಂದು ಸ್ವಲ್ಪ ಗಟ್ಟಿ ಆದರೆ ನಮಗೆ ಈ ರೀತಿ ಕ್ರೀಮ್ ಥರ ಬರಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಬರುತ್ತೆ ಅಂತ. ಈ ರೀತಿ ಹಾಕಿದರೆ ಈ ರೀತಿ ಬರಬೇಕು, ಚೆನ್ನಾಗಿ ಬರುತ್ತೆ ಕ್ರೀಮ್ ಥರ. ಇವಾಗ ಇದು ಕಂಪ್ಲೀಟಾಗಿ ಆಗಿದೆ ಅಂತ. ಇವಾಗ ಒಂದು ನಾವು ಆಯಿಲನ್ನು ಹಚ್ಕೊಂಡಿದ್ವಲ್ವ, ಅದಕ್ಕೆ ಇವಾಗ ನೀಟಾಗಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಡಬೇಕು. ಒಂದು 3ರಿಂದ 4 ತಾಸಾದರೂ ನೀವು ಬಿಡಲೇಬೇಕು. ಬಿಟ್ಟರೆ ಆವಾಗ ನೀವು ಗಟ್ಟಿಯಾಗುತ್ತೆ. ಆವಾಗ ನೀವು ಕಟ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ನೀವು ಕಟ್ ಮಾಡಿಕೊಂಡು ಸ್ವೀಟನ್ನು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಈ ರೀತಿ ಬಾಕ್ಸ್ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಆಲ್ರೆಡಿ ಸ್ವಲ್ಪ ಡ್ರೈ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಕಟ್ ಮಾಡಬೇಕು ಅಂತಂದರೆ ಮಿನಿಮಮ್ 3ರಿಂದ 4 ತಾಸಾದರೂ ಬೇಕು. ಇಲ್ಲಿ ನೋಡ್ತಾ ಇರ್ಬೋದು, 3ರಿಂದ 4 ತಾಸು ಆದಮೇಲೆ ಮಕ್ಕಳು ಬಿಡಲಿಲ್ಲ, ಆದರೂ ಸೈಡಲ್ಲಿ ಕಟ್ ಮಾಡ್ಕೊಂಡು ತಿಂದರು. ಬಿಸಿ ಬಿಸಿದಲ್ವ, ತಿಂತಾಯಿದ್ರೆ ತಿನ್ಬೇಕನ್ಸುತ್ತೆ ಮಕ್ಕಳಿಗೆ. ಮಕ್ಕಳ ಜೊತೆ ಮಕ್ಕಳು ಹತ್ತಿರ ಇದ್ದಾಗ ಈ ರೀತಿ ಸ್ವೀಟ್ಗಳನ್ನು ಮಾಡ್ತಾಯಿದ್ರೆ ಯಾವಾಗ ತಿನ್ನಬೇಕು ಯಾವಾಗಿಲ್ಲ ಅಂತ ಅವರಿಗೆ ಕುತೂಹಲ ಜಾಸ್ತಿ. ಹಾಗಾಗಿ ಸ್ವಲ್ಪ ಸ್ವೀಟನ್ನು ಕಟ್ ಮಾಡಿಕೊಟ್ಟೆ, ತಿಂದರು. ನೋಡ್ತಿರ್ಬೋದು ಯಾವ ರೀತಿ ಬಂತು ಅಂದರೆ ತುಂಬ ಚೆನ್ನಾಗಿ ಬಂತು ಸ್ನೇಹಿತರೆ. ಅದ್ಭುತವಾದ ಒಂದು ಮೈಸೂರು ಪಾಕ್ ಅನ್ನೋದು ರೆಡಿಯಾಯಿತು. ನೀವು ಕೂಡ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಬೇಕ್ರಿ ಸ್ಟೈಲಲ್ಲಿ ಏನಿರುತ್ತೆ ಅಲ್ವಾ, ಸ್ವೀಟ್ ಮೆತ್ತಗಿರುತ್ತೆ ಅಲ್ವಾ, ಆ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ಮೈಸೂರು ಪಾಕು. ತುಂಬ ಖುಷಿಯಾಯಿತು ಮೈಸೂರು ಪಾಕು ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿಂತಾಯಿದ್ದರೆ ತಿನ್ನಬೇಕು ಅನಿಸುತ್ತೆ. ಮತ್ತೆ ಮತ್ತೆ ನಮಗೆ ಬೇಕು ಬೇಕಾದಾಗೆಲ್ಲ ನಾವು ಮಾಡಿಕೊಂಡು ತಿನ್ಬೋದು. ನೋಡಿದ್ರಲ್ವ ಯಾವ ರೀತಿ ಸ್ವೀಟ್ಗಳೆಲ್ಲ ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡು ಬಂದಿದೆ ಅಂತ. ನಾವು ಕರೆಕ್ಟಾಗಿ ಎಲ್ಲೆಲ್ಲಿ ಹೆಂಗೆ ಕಟ್ ಮಾಡ್ಕೊಂಡಿದ್ದೀವೋ ಅದು ಅಷ್ಟೂ ಹಾಗೆ ಬರ್ತಾಯಿದೆ, ಪೀಸಸ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಏನಂದರೆ ಇನ್ನೂ ಸ್ವಲ್ಪ ಸಾಫ್ಟ್ ಆಗಿದೆ, ಅಂದರೆ ಸ್ವಲ್ಪ ಸಾಫ್ಟ್ ಆಗಿದೆ. ಇನ್ನೂ 1 ಅವರ್ ಬಿಟ್ಟಿದ್ರೆ ಇನ್ನೂ ಸ್ವಲ್ಪ ಡ್ರೈ ಆಗ್ತಾಯಿತ್ತು. ಅಂದರೆ ಕಟ್ ಮಾಡಿದ ಮೇಲೆ ಪೀಸ್ ತೆಗಿವಾಗ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇರಲಿಲ್ಲ ಅಷ್ಟೇ. ಇವಾಗೆಲ್ಲ ನೀಟಾಗಿ ಪೀಸ್ಗಳು ನೋಡ್ತಾ ಇರ್ಬೋದು ಯಾವ ರೀತಿ ಬರುತ್ತೆ ಅಂತ. ಸ್ವಲ್ಪ ಟೈಮ್ ಆದಂಗೆಲ್ಲ ನೀಟಾಗಿ ಬರುತ್ತೆ, ಫಾಸ್ಟಾಗಿ ಬರುತ್ತೆ, ಒಂಚೂರು ಕೂಡ ಮುರಿತಾ ಇಲ್ಲ. ನೋಡಿದ್ರಲ್ವ ಯಾವ ರೀತಿ ಬಂತು ಅಂತ. ವಾವ್, ಸಖತ್ತಾಗಿ ಬಂತು ಮೈಸೂರು ಪಾಕು, ತುಂಬ ರುಚಿ ಇದೆ. ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿದೆ ಅಂದರೆ ಅಷ್ಟು ಸ್ಮೂತಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿ ಬಂದಿದೆ. ಬೇಕ್ರಿಗಳಲ್ಲಿ ಮಾಡಬೇಕಾದ್ರೆ ಮಾಡ್ತಾರಲ್ವ, ಅದೆಲ್ಲ ಫುಡ್ ಕಲರ್ ಹಾಕ್ತಾರೆ ಸ್ನೇಹಿತರೆ. ಬಟ್ ನಾನು ಯಾವುದೇ ರೀತಿ ಕಲರ್ ಹಾಕಿಲ್ಲ, ನ್ಯಾಚುರಲಾಗಿ ಮಾಡಿರೋಂಥದ್ದು ಸ್ವೀಟು. Thank you.